ಮೂರನೆಯದು ಮೌನ. ಮೌನದಲ್ಲಿ ಎರಡು ಪ್ರಕಾರಗಳಿವೆ. ಮೊದಲನೆಯದು ಬಾಹ್ಯ ಮೌನ, ಎರಡನೆಯದು ಅಂತರ್ಮೌನ. ಮೌನವಾಗಿರೋದನ್ನು ಶುರು ಮಾಡುವವರು ಮೊದಲು ಬಾಹ್ಯ ಮೌನದಿಂದ ಪ್ರಾರಂಭಿಸಬೇಕು. ಬಾಹ್ಯ ಮೌನ ಸುಲಭ. ಮೊದಲಿಗೆ ನೀವು ಹೀಗೆ ಪ್ರಾರಂಭಿಸಬೇಕು. ಸುಷುಮ್ನಾ ಕ್ರಿಯಾ ಸಾಧನೆಗೆ ಮುನ್ನ ಒಂದು ಗಂಟೆ ಮಾತನಾಡೋದಿಲ್ಲ ಅಂತ ಅಂದುಕೊಳ್ಬಹುದು. ದಿನದಲ್ಲಿ ನಿಮಗೆ ಯಾವಾಗ ಆಗುತ್ತೋ ಆಗ. ಒಂದು ಮುಖ್ಯವಾದ ವಿಷಯ ಏನಂದರೆ, ನೀವು ನಿಮ್ಮ ಕುಟುಂಬದ ಜೊತೆ ಕಳೆಯುವ ಸಮಯದಲ್ಲಿ ಮೌನವಾಗಿರ್ತೇನೆ ಅಂತ ಮಾತ್ರ ಅಂದ್ಕೊಳ್ಳೋ ಹಾಗಿಲ್ಲ. ಮೊದಲಿಗೆ ಅನಗತ್ಯವಾದ ವಿಷಯಗಳು ನಿಮಗೇ ಆಗಲಿ ಎದುರಿನಲ್ಲಿರುವವರಿಗಾಗಲಿ ಉಪಯೋಗ ಇಲ್ಲದ ವಿಷಯಗಳನ್ನು ಅಸಲಿಗೆ ಮಾತನಾಡಬಾರದು. ಎದುರಲ್ಲಿರುವವರು ಕೋಪದಿಂದನೋ ಇರಿಟೇಟಿಂಗಿಂದಾನೋ ಆರ್ಗ್ಯುಮೆಂಟ್ ಮೂಡಲ್ಲಿ ಇದ್ದಾಗ ತಪ್ಪದೆ ಮೌನವನ್ನು ವಹಿಸಬೇಕು. ಯಾವಾಗಲಾದರೂ ನಿಮಗೆ ಒಂಟಿತನದಿಂದಿರುವ ಸಂದರ್ಭ ಬಂದರೆ ಮೌನವನ್ನು ಆಸ್ವಾದಿಸಿ. ಮೌನ ಎಷ್ಟು ಆಹ್ಲಾದಕರವಾಗಿರುತ್ತೋ ನಿಮಗೆ ಅರ್ಥವಾಗತ್ತೆ. ಕೆಲವು ಮಂದಿ ಮಾತನಾಡದೇ ಇರೋಕೆ ಆಗೋಲ್ಲ. ಯಾರು ಮಾತನಾಡದೇ ಇಲ್ಲದೇ ಇದ್ದರೆ ಫೋನ್ ಕಾಲ್ ಮಾಡಿ ಇನ್ನೂ ಗಂಟೆ ಗಂಟೆಗಳ ಕಾಲ ಅನವಶ್ಯಕ ವಿಷಯಗಳ ಬಗ್ಗೆ ಮಾತನಾಡಿ ಸಮಯವನ್ನು ವೃಥಾ ಮಾಡಕೂಡದು. ಮತ್ತು ಕೆಲವರು ಮಾತನಾಡಲು ಇಷ್ಟ ಇರೋದಿಲ್ಲ, ಮೌನವನ್ನು ಇಷ್ಟಪಡ್ತಾರೆ. ಆದರೆ ಎದುರಿಗಿರುವವರು ಏನಂದುಕೊಳ್ತಾರೋ ಅಂತ ಕಲ್ಪನೆ ಮಾಡಿಕೊಂಡು ಮಾತಾಡ್ತಾರೆ. ಒಂದು ಮಾತಲ್ಲಿ ಹೇಳುವ ವಿಷಯವನ್ನು ಎಳೆದು ಎಳೆದು ಮಾತಾಡಿದ್ದನ್ನೇ ಮಾತಾಡಿ ಹೇಳಬಾರದು. ಎರಡನೆಯದು ಅಂತರಂಗದ ಮೌನ. ಹೆಚ್ಚಾಗಿ ಪ್ರತಿಶತ ಏನಂದುಕೊಳ್ತಾರಂದರೆ ಧ್ಯಾನ ಮಾಡುವಾಗ ಮಾತ್ರವೇ ಆಲೋಚನಾರಹಿತ ಸ್ಥಿತಿ ಅಂತ. ಅದು ಕರೆಕ್ಟ್ ಅಲ್ಲವೇ ಅಲ್ಲ. ಮಾಡುವ ಯಾವುದೇ ಸಣ್ಣ ಕೆಲಸವನ್ನು ಕೂಡ ಪೂರ್ತಿ ಇನ್ವಾಲ್ವ್ಮೆಂಟಿಂದ, ಪ್ರಜ್ಞೆಯಿಂದ, ಸಮರ್ಪಣಾ ಭಾವದಿಂದ, ಇಷ್ಟದಿಂದ ಮಾಡಿದಾಗ ಆಲೋಚನೆಗಳು ಕಡಿಮೆ ಆಗ್ತವೆ. ನಮ್ಮ ಪ್ರಯತ್ನವೇ ಇಲ್ಲದೆ ಆಲೋಚನೆಗಳು ಕಡಿಮೆ ಆಗಬೇಕು ಅಂದರೆ ಆಲೋಚನೆಗಳು ಅಸಲು ಕಡಿಮೆ ಆಗೋದೇ ಇಲ್ಲ. ಪ್ರತಿದಿನ ಅಭ್ಯಾಸ ಮಾಡ್ತಾ ಇದ್ದರೆ ತಪ್ಪದೇ ಕಡಿಮೆ ಆಗ್ತವೆ. ಶ್ರದ್ಧೆಯಿಂದ ಅಭ್ಯಾಸ ಮಾಡಿದರೆ ಈ ಪ್ರಪಂಚದಲ್ಲಿ ಯಾರೂ ಸಾಧಿಸಲಾಗದ್ದು ಯಾವುದೂ ಇಲ್ಲ. ನಾವು ಸಂಘಜೀವಿಗಳು. ಕೆಲವು ಫಂಕ್ಷನ್ಸ್ಗೆ ತಪ್ಪದೆ ಹೋಗಬೇಕಾಗಿರತ್ತೆ. ಆಗ ಅಲ್ಲಿ ಅನವಶ್ಯಕ ವಿಷಯಗಳು ನನ್ನ ಮೈಂಡ್ಗೆ ಹೋಗಬಾರ್ದು ಅಂತ ಅಭ್ಯಾಸ ಮಾಡಿ ನೋಡಿ, ಖಂಡಿತ ನಿಮ್ಮ ಮೈಂಡ್ಗೆ ಹೋಗೋದಿಲ್ಲ.
ಇದು ತುಂಬ ಅದ್ಭುತವಾದ ವಿಷಯ. ಅನವಶ್ಯಕವಾದ ವಿಷಯಗಳನ್ನು ಪದೇ ಪದೇ ಮಾತನಾಡೋದ್ರಿಂದ ಜನ್ಮ ಸಂಸ್ಕಾರಗಳು ಏರ್ಪಟ್ಟು ಹೆಚ್ಚಿನ ಜನ್ಮಗಳಿಗೆ ದಾರಿ ಮಾಡಿ ಕೊಡುತ್ತೆ. ಒಬ್ಬ ತಂದೆ ತಾಯಿಗಳಿಗೆ ಐದು ಜನ ಮಕ್ಕಳು ಅಂದ್ಕೊಳ್ಳಿ. ಐದು ಜನರ ಮನಪ್ರವೃತ್ತಿ ಒಂದೇ ಥರ ಇರೋದಿಲ್ಲ, ಬೇರೆ ಬೇರೆ ಆಗಿರುತ್ತೆ. ಒಬ್ಬರು ಜಾಣ್ತನದಿಂದ, ಒಬ್ಬರು ಆ್ಯಕ್ಟಿವಿಂದ, ಒಬ್ಬರು ಸೋಮಾರಿತನದಿಂದ, ಒಬ್ಬರು ಏಕಸಂಧ್ಯಾಗ್ರಾಹಿ ಆಗಬಹುದು, ಮತ್ತೊಬ್ಬರು ಎಷ್ಟು ಓದಿದರೂ ಹೆಚ್ಚು ಜ್ಞಾಪಕ ಶಕ್ತಿ ಇಲ್ಲದೇ ಇರಬಹುದು. ಅವರು ಒಂದೇ ಸ್ಕೂಲ್ಗೆ ಹೋಗ್ತಿದ್ರು, ಒಂದೇ ಆಹಾರವನ್ನು ತೆಗೆದುಕೊಳ್ತಾ ಇದ್ರು, ಗತಜನ್ಮ ಸಂಸ್ಕಾರದ ಪ್ರಕಾರ ಅವರ ಬಿಹೇವಿಯರ್ ಇರುತ್ತೆ. ಒಂದು ಮುಖ್ಯವಾದ ವಿಷಯ ಏನಂದರೆ, ಅಂತರ್ಮೌನದ ಮುಖಾಂತರ ಜನ್ಮ ಸಂಸ್ಕಾರಗಳನ್ನು ಬದಲಾಯಿಸಬಹುದು. ಸ್ವಂತ ಅಣ್ಣ ತಮ್ಮಂದಿರಾದ ರಾವಣ, ಕುಂಭಕರ್ಣರು, ವಿಭೀಷಣರು ಇವರ ಸಂಸ್ಕಾರಗಳಲ್ಲಿ ಎಷ್ಟು ವ್ಯತ್ಯಾಸವಿದೆ. ಒಬ್ಬ ವ್ಯಕ್ತಿ ಶರೀರವನ್ನು ಬಿಡುವಾಗ ಯಾವ ಸಂಸ್ಕಾರಗಳಿವೆಯೋ ಮತ್ತೆ ತಿರುಗಿ ಜನ್ಮ ಪಡೆಯುವಾಗ ಅವೇ ಸಂಸ್ಕಾರದಿಂದ ಹುಟ್ಟುವುದು ಆಗತ್ತೆ. ಒಂದು ಸಣ್ಣ ಮಾವಿನ ಬೀಜವನ್ನು ಫಲವತ್ತತೆಯಿಂದ ಕೂಡಿದ ನೆಲದಲ್ಲಿ ಬಿತ್ತಿದಾಗ ಅದು ಎಂಥ ದೊಡ್ಡ ಮರವಾಗಿ ಎಷ್ಟು ಫಲಗಳನ್ನು ಕೊಡುತ್ತೆ. ಅದೇ ರೀತಿ ಒಂದು ಒಳ್ಳೆಯ ಸಂಸ್ಕಾರವುಳ್ಳ ಬೀಜ ಒಳ್ಳೆಯ ಭಾವದಿಂದ ಆತ್ಮತತ್ವದೆಡೆಗೆ ಪಯಣಿಸಿ ಜನ್ಮ ಸಾರ್ಥಕ ಆಗೋದಕ್ಕೆ ದಾರಿ ಮಾಡಿ ಕೊಡುತ್ತೆ. ಅಂತರ್ಮೌನದಿಂದ ಸಂಸ್ಕಾರ ಶುದ್ಧಿ ಸುಲಭವಾಗಿ ಹೊಂದಬಹುದು. ಸುಷುಮ್ನಾ ಕ್ರಿಯಾಯೋಗಿಗಳೆಲ್ಲರೂ ಬಾಹ್ಯ ಮೌನವನ್ನು, ಅಂತರ್ಮೌನವನ್ನು ಈ ದಿನದಿಂದಲೇ ಪ್ರಾರಂಭ ಮಾಡಿ. ಆಗ ನೀವು ಚೆನ್ನಾಗಿ ಧ್ಯಾನ ಸ್ಥಿತಿಯಲ್ಲಿ ಲಯವಾಗುತ್ತೀರಿ. ಮಂಗಳಂ, ನಿತ್ಯ ಶುಭ ಮಂಗಳಂ.